हे ह्याच्यातला झेंडा पण. ಕರುನಾಡ ಬಾಂಧವರೇ, ಕರುನಾಡ ತಾಯಿಯ ಅಣ್ಣ ತಮ್ಮಂದಿರೇ, ಕರುನಾಡ ತಾಯಿಯ ಅಕ್ಕ ತಂಗಿಯರೇ, ಕರುನಾಡ ಕುರಿ ಕುಡಿಗಳೇ, ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನಾನು ವೀರೇಶ್ ಬಸಯ್ಯ ಹಿರೇಮಠ. ಬಂಧುಗಳೇ, ಕರುನಾಡ ತಾಯಿಯ ಧ್ವಜವನ್ನಾಗಲಿ, ಕರುನಾಡ ತಾಯಿಯ ಧ್ವಜದ ಬಣ್ಣವಿರುವ ಕೊರಳ ವಸ್ತ್ರವನ್ನಾಗಲಿ ಎಲ್ಲಿ ಬೇಕಾದಲ್ಲಿ ಒಗೆದು ಅವಮಾನ ಮಾಡುವುದು ತಪ್ಪು ಮತ್ತು ಅದು ಎಲ್ಲಿಯೂ ಕೂಡ ಬೀಳದಂತೆ, ಅದಕ್ಕೆ ಅವಮಾನವಾಗದಂತೆ ನೋಡಿಕೊಳ್ಳುವುದು ನಮ್ಮೆಲ್ಲರ ಕರುನಾಡ ತಾಯಿಯ ಮಕ್ಕಳೆಲ್ಲರ ಜವಾಬ್ದಾರಿಯಾಗಿದೆ. ಆದ್ದರಿಂದ ಎಲ್ಲರಲ್ಲಿ ನನ್ನ ಹೃದಯಪೂರ್ವಕ ವಿನಂತಿ, ಈ ತರಹ ಕೊರಳ ವಸ್ತ್ರ ಎಲ್ಲಿಯೂ ಕೂಡ ಬಿದ್ದು ಅವಮಾನವಾಗುವುದನ್ನು ನೀವು ನೋಡಿ ಸುಮ್ಮನೆ ಇರಬೇಡಿ ಮತ್ತು ಅದಕ್ಕೆ ಅವಮಾನವಾಗುವುದನ್ನು ಕೂಡ ಸಹಿಸಬೇಡಿ ಮತ್ತು ನಿರ್ಲಕ್ಷ್ಯತನದಿಂದ ನಡೆದುಕೊಳ್ಳಬೇಡಿ ಎಂದು ಎಲ್ಲರಲ್ಲಿ ಕೂಡ ನನ್ನ ವಿನಂತಿ ಹೃದಯಪೂರ್ವಕವಾಗಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು ಬಂಧುಗಳೇ.